ಓಹ್, ಈ ಶಾಖ ಮತ್ತು ಅದರ ಮೂಲಕ ಓಡಬೇಕು ಮತ್ತು ನನ್ನ ಸಾಮಾನುಗಳ ಜೊತೆಗೆ. ನನ್ನ ಪರಿಸ್ಥಿತಿ ಇನ್ನಷ್ಟು ಹದಗೆಟ್ಟಿತು. ಶಾಖದಿಂದ ತೊಂದರೆಗೀಡಾದ ನಾನು ಹೇಗೋ ನನ್ನ ಸ್ಥಾನವನ್ನು ತಲುಪಿದೆ. ಅವಳು ಇಂದು ರೈಲು ಹಿಡಿಯಲು ಓಡಿದ ರೀತಿಯಲ್ಲಿ ಮ್ಯಾರಥಾನ್ ಓಡಿದ್ದರೆ ಅವಳು ಖಂಡಿತವಾಗಿಯೂ ಮ್ಯಾರಥಾನ್ ಗೆಲ್ಲುತ್ತಿದ್ದಳು. ಸೀಟಿನಲ್ಲಿ ಕೂತಿದ್ದ ನನಗೆ ಹೇಗೋ ಜೀವ ಬಂತು. ಎಲ್ಲ ವಸ್ತುಗಳನ್ನು ಸರಿಯಾದ ಜಾಗದಲ್ಲಿ ಜೋಡಿಸಿದ ನಂತರ ಆರಾಮವಾಗಿ ಕುಳಿತು ನೀರು ಕುಡಿಯಲು ಯೋಚಿಸಿದೆ. ಬಾಯಾರಿಕೆಯಿಂದ ಗಂಟಲು ಒಣಗಿತ್ತು. ಆಮೇಲೆ ಮ್ಯಾರಥಾನ್ ಓಟ ನನ್ನನ್ನು ಸುಸ್ತಾಗಿಸಿತ್ತು. ನಾನು ನೀರಿನ ಬಾಟಲಿಯನ್ನು ಹುಡುಕಲು ಪ್ರಾರಂಭಿಸಿದಾಗ ನನ್ನ ತಾಯಿ ನೀರಿನ ಬಾಟಲಿ ಮತ್ತು ಆಹಾರ ಪದಾರ್ಥಗಳನ್ನು ಇಟ್ಟುಕೊಂಡಿದ್ದ ಚೀಲ ನೆನಪಾಯಿತು. ಆದರೆ ಆ ಚೀಲವು ಬೇಗನೆ ಹಾಗೆಯೇ ಉಳಿಯಿತು. ಈಗ ರೈಲು ಕೂಡ ಶುರುವಾಗಿತ್ತು. ನೀರು ಕೂಡ ತೆಗೆದುಕೊಳ್ಳಲು ಸಾಧ್ಯವಾಗಲಿಲ್ಲ. ನಾನು ಯೋಚಿಸಿದೆ, ತೊಂದರೆಯಿಲ್ಲ, ರೈಲಿನಲ್ಲಿ ನೀರಿನ ಮಾರಾಟಗಾರ ಬರುತ್ತಾನೆ, ನಾನು ಅದನ್ನು ಅವನಿಂದ ತೆಗೆದುಕೊಳ್ಳುತ್ತೇನೆ. ಆದರೆ ತುಂಬ ತಡವಾಗಿತ್ತು ಮತ್ತು ನನ್ನ ಬಾಯಾರಿಕೆಯನ್ನು ನಿಯಂತ್ರಿಸಲು ಸಾಧ್ಯವಾಗಲಿಲ್ಲ. ಹಾಗಾದರೆ ನಾನು ಮುಂದೆ ಕುಳಿತ ಪ್ರಯಾಣಿಕನನ್ನು ಕೇಳಿದೆ, ಸಹೋದರ, ವಾಟರ್ ಮ್ಯಾನ್ ಇನ್ನೂ ಬಂದಿಲ್ಲವೇ? ಎಸಿ ಕೋಚ್ನಲ್ಲಿ ಬರುವುದನ್ನು ನಿಷೇಧಿಸಲಾಗಿದೆಯೇ? ನನ್ನ ಮಾತನ್ನು ಕೇಳಿದ ಪ್ರಯಾಣಿಕನು ಮುಗುಳ್ನಗಲು ಪ್ರಾರಂಭಿಸಿದನು. ಮೇಡಂ, ಈ ರೈಲಿನಲ್ಲಿ ಯಾವುದೇ ಆಹಾರ ಮತ್ತು ಪಾನೀಯ ಲಭ್ಯವಿಲ್ಲ. ಒಂದು ಗಂಟೆಯ ನಂತರ ನೀವು ಏನನ್ನಾದರೂ ಪಡೆಯುವ ಸಣ್ಣ ನಿಲ್ದಾಣವಿದೆ. ಹೌದು, ನೀವು ಎಷ್ಟು ದೂರ ಹೋಗುತ್ತೀರಿ? ನಾನು ಪುಣೆ ತನಕ ಹೋಗುತ್ತೇನೆ ಅಣ್ಣ ಅಂದೆ. ಸರಿ, ನಂತರ ನೀವು ಮುಂದಿನ ನಿಲ್ದಾಣದಲ್ಲಿ ಏನನ್ನಾದರೂ ತೆಗೆದುಕೊಂಡು ಹೋಗಬೇಕು. ನಾನು ಎರಡು ನಿಲ್ದಾಣಗಳ ನಂತರ ಮಾತ್ರ ಇಳಿಯಬೇಕು. ಆ ಪ್ರಯಾಣಿಕನ ಮಾತು ಕೇಳಿ ನನ್ನ ಬಾಯಾರಿಕೆ ಮತ್ತಷ್ಟು ಹೆಚ್ಚಿದಂತಾಯಿತು. ಒಂದು ವಸ್ತುವು ಹತ್ತಿರದಲ್ಲಿಲ್ಲದಿದ್ದರೆ ಅದರ ಅವಶ್ಯಕತೆ ಹೆಚ್ಚು ಎಂದು ಜನರು ಹೇಳುವುದು ಸರಿ. ಸರಿ, ಕಾಯುವುದನ್ನು ಬಿಟ್ಟು ಅವಳು ಈಗ ಏನು ಮಾಡಬಹುದು? ರೈಲು ತನ್ನದೇ ವೇಗದಲ್ಲಿ ಚಲಿಸುತ್ತಿತ್ತು. ಸುಮಾರು 1.25 ಗಂಟೆಯ ನಂತರ ಒಂದು ಚಿಕ್ಕ ನಿಲ್ದಾಣ ಬಂದಿತು. ರೈಲು ನಿಂತಿತು ಮತ್ತು ನೀರು ಮಾರುವವ ಸದ್ದು ರೈಲಿನಲ್ಲಿ ಬರತೊಡಗಿತು. 12-13 ವರ್ಷದ ಪುಟ್ಟ ಮಗುವೊಂದು ಬಕೆಟ್ ಹಿಡಿದು ನೀರು ಮಾರುತ್ತಿತ್ತು. ನಾನು ಅವನನ್ನು ಕರೆದು ನನಗೆ ನೀರಿನ ಬಾಟಲಿಯನ್ನು ಕೊಡಲು ಕೇಳಿದೆ. ಮೂರು ನಾಲ್ಕು ಪೊಟ್ಟಣ ನೀರು ತೆಗೆದು ನನ್ನ ಕೈಗೆ ಕೊಡಲು ಆರಂಭಿಸಿ, ಇದನ್ನು ತೆಗೆದುಕೊಳ್ಳಿ, ಬಾಟಲಿಯಷ್ಟೇ ನೀರು ಎಂದರು. ನಾನು ಹೇಳಿದೆ, ನೀರಿನ ಬಾಟಲಿ ಇದೆಯಲ್ಲ, ಎಲ್ಲಿ ಇಡಲಿ? ಬಾಟಲ್ ಇನ್ನೂ ಇದ್ದಿದ್ದರೆ ಅದನ್ನು ಇಡಲು ಸುಲಭವಾಗುತ್ತಿತ್ತು. ಎಲ್ಲೋ ಫೌಟ್ ಒಡೆದರೆ ಎಲ್ಲೆಲ್ಲೋ ನೀರು, ಎಲ್ಲರಿಗೂ ತೊಂದರೆ ಆಗುತ್ತಿತ್ತು ಅಷ್ಟೆ. ಇಲ್ಲಿ ನೀರಿನ ಬಾಟಲ್ ಲಭ್ಯವಿಲ್ಲವೇ? ಮೇಡಂ, ಇದು ಇಲ್ಲಿ ನಡೆಯುತ್ತದೆ. ಹತ್ತಿರದ ಅಂಗಡಿಯಲ್ಲಿ ನೀವು ನೀರಿನ ಬಾಟಲಿಯನ್ನು ಪಡೆಯುತ್ತೀರಿ. ಇಷ್ಟು ದೂರದ ಸ್ಟಾಲ್ಗೆ ಹೋಗಿ ನೀರು ತರಬೇಕೇ ಎಂದು ಯೋಚಿಸಿದೆ ಮತ್ತು ನಂತರ ರೈಲು ಪ್ರಾರಂಭವಾಯಿತು.
ಆ ನೀರಿನ ಅಂಗಡಿಯಿಂದ ನನಗಾಗಿ ನೀರು ತರುತ್ತೀರಾ? ನೀರು ತರಲು ಪ್ರತ್ಯೇಕವಾಗಿ 20 ರೂಪಾಯಿ ಕೊಡುತ್ತೇನೆ ಎಂದು ಮಗುವಿಗೆ ಹೇಳಿದೆ. ಆ ಮಗು ಸಿದ್ಧವಾಯಿತು. ನಾನು ನನ್ನ ಪರ್ಸ್ ತೆಗೆದಾಗ ಅದರಲ್ಲಿ ಯಾವುದೇ ಚಿಲ್ಲರೆ ಇರಲಿಲ್ಲ. ರೈಲಿನ ಆತುರದಲ್ಲಿ ಆಟೋ ಡ್ರೈವರಿಗೆ ಎಲ್ಲ ಚೇಂಜ್ ಕೊಟ್ಟೆ. 500 ನೋಟು ಕೊಟ್ಟೆ. 500 ರೂಪಾಯಿ ನೋಟು ನೋಡಿದ ಮಗು, ಮೇಡಂ ಚೇಂಜ್ ಕೊಡಿ, ಆಗ ನಮಗೆ ಬೇಗ ನೀರು ಬರುತ್ತೆ ಎಂದಿತು. ನನ್ನ ಬಳಿ ಇಲ್ಲ ಎಂದು ಹೇಳಿದೆ. ನೀರು ಮತ್ತು ನಿಮ್ಮ 20 ತೆಗೆದುಕೊಂಡು ಉಳಿದ ಹಣವನ್ನು ನನಗೆ ಹಿಂತಿರುಗಿ, ನನ್ನ ಬಳಿ ಇಲ್ಲ ಎಂದರು. ಸರಿ, ತೊಂದರೆ ಇಲ್ಲ, ನಾನು ನೀರು ತರುತ್ತೇನೆ. ಅವನು ಹೊರಡಲು ಪ್ರಾರಂಭಿಸಿದಾಗ ನಾನು ಅವನಿಗೆ ಎರಡು ಬಿಸ್ಕತ್ತು ಪ್ಯಾಕೆಟುಗಳನ್ನು ತರಲು ಹೇಳಿದೆ. ಅವನು ಚೆನ್ನಾಗಿದೆ ಎಂದು ಓಡಿಹೋದನು. ರೈಲಿನ ಕಿಟಕಿಯಿಂದ ಅವನು ಅಂಗಡಿಯತ್ತ ಓಡುವುದನ್ನು ನೋಡುತ್ತಲೇ ಇದ್ದೆ. ಅಷ್ಟರಲ್ಲೇ ರೈಲಿನ ಸೀಟಿಯ ಸದ್ದು ಕೇಳಿಸಿತು. ನಾನು ಕುತೂಹಲದಿಂದ ಕಿಟಕಿಯಿಂದ ಅಲ್ಲಿ ಇಲ್ಲಿ ಇಣುಕಿ ನೋಡತೊಡಗಿದೆ. ಆದರೆ ಇದ್ದಕ್ಕಿದ್ದಂತೆ ರೈಲು ಚಲಿಸತೊಡಗಿತು ಮತ್ತು ಮಗು ಕಾಣಿಸಲಿಲ್ಲ. ರೈಲು ನಿಧಾನವಾಗಿ ತನ್ನ ವೇಗವನ್ನು ಪಡೆದುಕೊಂಡಿತು. ಆದರೆ ಮಗು ಎಲ್ಲಿಯೂ ಕಂಡುಬಂದಿಲ್ಲ. ಮುಂದೆ ಕುಳಿತ ಪ್ರಯಾಣಿಕ ಈಗ ಬರುವುದಿಲ್ಲ ಎಂದು ನಗುತ್ತಾ ಹೇಳಿದ. ಅಪರಿಚಿತ ಪುಟ್ಟ ಮಗುವಿಗೆ 500 ರೂಪಾಯಿಯ ನೋಟನ್ನು ಕೊಟ್ಟಿದ್ದೀನಿ. ಅವನು ಒಂದು ದಿನದಲ್ಲಿ ಅಷ್ಟು ಸಂಪಾದಿಸುತ್ತಿರಲಿಲ್ಲ. ಅದು ಅವನಿಗೆ ಹಲವಾರು ದಿನಗಳನ್ನು ತೆಗೆದುಕೊಳ್ಳುತ್ತದೆ. ಅವನ ಮಾತು ಕೇಳಿ ನನ್ನ ಮೇಲೆಯೇ ಕೋಪ ಬರತೊಡಗಿತು. ಮೊದಲನೆಯದಾಗಿ ನಾನು ಬಾಯಾರಿಕೆಯಿಂದ ಸಾಯುತ್ತಿದ್ದೆ ಮತ್ತು ಅದರ ಮೇಲೆ ಜನರು ನನ್ನ ಮೂರ್ಖತನವನ್ನು ನೋಡಿ ನಗುತ್ತಿದ್ದರು. ಇದರಿಂದಾಗಿ ಒಳಗಿದ್ದ ಜ್ವಾಲಾಮುಖಿ ಸಿಡಿಯುತ್ತಿತ್ತು. ಈ ಜನರು ಎಂದಿಗೂ ಸುಧಾರಿಸುವುದಿಲ್ಲ. ಅವರು ಸ್ವಲ್ಪ ಹಣಕ್ಕಾಗಿ ಯಾವುದೇ ಸಮಯದಲ್ಲಿ ಏನು ಬೇಕಾದರೂ ಮಾಡಬಹುದು. ಅವರು ಯಾರನ್ನಾದರೂ ಮೋಸ ಮಾಡಬಹುದು ಎಂಬುದು ಸರಿ. ಅವನು ಈಗ ತುಂಬಾ ಚಿಕ್ಕವನು. ಆದ್ದರಿಂದ ಈ ಸ್ಥಿತಿ ಅವನು ದೊಡ್ಡವನಾದ ಮೇಲೆ ಏನು ಮಾಡುತ್ತಾನೆ ಎಂಬುದು ನಮಗೆ ತಿಳಿದಿಲ್ಲ. ಅಂತಹ ಜನರು ಮಾತ್ರ ಕಳ್ಳರು ಮತ್ತು ದರೋಡೆಕೋರರಾಗುತ್ತಾರೆ. ಮನದಲ್ಲೇ ನಿಂದಿಸುತ್ತಾ ಶಪಿಸುತ್ತಾ ಇದ್ದೆ. ಒಮ್ಮೆ ಅದೇ ಪುಟ್ಟಣದಿಂದ ನೀರು ಕುಡಿದರೆ ಏನಾಗುತ್ತಿತ್ತು ಎಂದು ಕೆಲವೊಮ್ಮೆ ಯೋಚಿಸುತ್ತಿದ್ದೆ. ಆಗ ಬರುವ ಹೊತ್ತಿನಲ್ಲಿ ಅನಾವಶ್ಯಕವಾಗಿ ಅಳುತ್ತಾ ಅಮ್ಮನ ಮೇಲೆ ಸಿಟ್ಟು ಬರತೊಡಗಿತು. ಪ್ರಯಾಣ ತಡವಾಯಿತು. ತರಾತುರಿಯಲ್ಲಿ ನೀರಿನ ಚೀಲವನ್ನು ಅಲ್ಲೇ ಇಟ್ಟು ಹೋದಳು. ಆಗ ಮಗು ಒಂದು ಕೈಯಲ್ಲಿ ನೀರಿನ ಬಾಟಲಿ ಮತ್ತು ಇನ್ನೊಂದು ಕೈಯಲ್ಲಿ ಎರಡು ಬಿಸ್ಕತ್ತು ಪ್ಯಾಕೆಟುಗಳನ್ನು ಹಿಡಿದುಕೊಂಡು ಬೆವರಿನಿಂದ ತೊಯ್ದುಕೊಂಡು ಮುಂದೆ ನಿಂತಿತು. ಅವನನ್ನು ನೋಡಿ ನನಗೆ ಆಶ್ಚರ್ಯವಾಯಿತು. ನಾನು ಕೇಳಿದೆ, ರೈಲು ಪ್ರಾರಂಭವಾಯಿತು, ನೀವು ಅದನ್ನು ಹೇಗೆ ಹತ್ತಿದಿರಿ?
ನಾನು ರೇಸ್ ರೈಲಿನ ಕೊನೆಯ ಕಂಪಾರ್ಟ್ಮೆಂಟ್ಗೆ ಹತ್ತಿದೆ ಎಂದು ಹೇಳಿದರು. ಅಲ್ಲಿಂದ ನಿನ್ನನ್ನು ಹುಡುಕಿಕೊಂಡು ಬರುತ್ತಿದ್ದೆ. ನೀವು ಎಸಿ ಕೋಚ್ನಲ್ಲಿದ್ದೀರಿ ಎಂದು ನಾನು ನೋಡಿದೆ. ನಿಮ್ಮ ಕೋಚ್ ಸಂಖ್ಯೆ ಮತ್ತು ಸೀಟನ್ನು ಪರಿಶೀಲಿಸಲು ನಾನು ಮರೆತಿದ್ದೇನೆ. ಕ್ಷಮಿಸಿ, ನಾನು ನಿಮ್ಮನ್ನು ಹುಡುಕಲು ತುಂಬಾ ಸಮಯ ತೆಗೆದುಕೊಂಡೆ. ಇದನ್ನು ನಿಮ್ಮ ವಸ್ತುಗಳು ಮತ್ತು ಉಳಿದ ಹಣವನ್ನು ತೆಗೆದುಕೊಳ್ಳಿ. ಆ ಮಗು ನಿಜವಾಗಿ 50 ರೂಪಾಯಿ ಬಿಸ್ಕತ್ ಮತ್ತು ನೀರನ್ನು ಕತ್ತರಿಸಿ ಉಳಿದ 450 ಅನ್ನು ತನ್ನ ಕೈಯಲ್ಲಿ ಇಟ್ಟಿತು. ನಾನು ಹೇಳಿದೆ, ಆದರೆ ನೀವು ಹೇಗೆ ಹಿಂತಿರುಗಿದ್ದೀರಿ? ರೈಲು ಈಗಾಗಲೇ ಪ್ರಾರಂಭವಾಗಿದೆ. ಹಾಗಾಗಿ ಚಿಂತಿಸಬೇಡಿ, ಮುಂದಿನ ನಿಲ್ದಾಣದಲ್ಲಿ ಇಳಿದು ಅಲ್ಲಿಂದ ಬರುವ ರೈಲು ಹತ್ತುತ್ತೇನೆ ಎಂದರು. ನಿನ್ನ ಬಟ್ಟೆ ಏನಾಯಿತು ಅಂತ ಕೇಳಿದೆ. ಇಲ್ಲಿಯವರೆಗೂ ಚೆನ್ನಾಗಿಯೇ ಇದ್ದವು, ಹೇಗಾದವು ಗೊತ್ತಿಲ್ಲ. ಹೌದು, ರೈಲು ಹತ್ತುವಾಗ ಬಿದ್ದಿದ್ದರಿಂದ ಸ್ವಲ್ಪ ಹರಿದಿದೆ. ನಿಮ್ಮ ನೀರಿನ ಬಕೆಟ್ ಎಲ್ಲಿದೆ? ಅಮ್ಮನ ಬಳಿ ಇಟ್ಟುಕೊಂಡಿದ್ದೆ. ನಿಲ್ದಾಣದಲ್ಲಿ ಅದೇ ಅಂಗಡಿಯ ಬಳಿ ಕಡಲೆಕಾಯಿ ಮಾರುತ್ತಾಳೆ. ಇವತ್ತು ನಾನು ವಾಪಸ್ ಬರುವ ತನಕ ಬಡ ತಾಯಿ ನನ್ನಿಂದಾಗಿ ಸ್ಟೇಷನ್ನಲ್ಲೇ ಕೂರುತ್ತಾಳೆ. ಮನೆಗೆ ಹೋಗಲೂ ಇಲ್ಲ. ನಾನು ತಲುಪಿದಾಗ ಇವತ್ತು ಖಂಡಿತ ಬೈಯುತ್ತಾರೆ. ಸರಿ, ಇದನ್ನು ತೆಗೆದುಕೊಳ್ಳಿ, ನಿಮ್ಮ ಹಣವನ್ನು ತೆಗೆದುಕೊಳ್ಳಿ. ನಾನು ಅವನಿಗೆ ಹಣವನ್ನು ನೀಡಲು ಪ್ರಯತ್ನಿಸಿದಾಗ ಅವನು ಅದನ್ನು ತೆಗೆದುಕೊಳ್ಳಲು ನಿರಾಕರಿಸಿದನು. ಮತ್ತು ನನ್ನ ತಾಯಿ ಹೇಳುತ್ತಾರೆ, ನಾವು ಜನರಿಗೆ ಸಹಾಯ ಮಾಡಬೇಕು. ನೀವು ತೊಂದರೆಯಲ್ಲಿದ್ದೀರಿ, ಆದ್ದರಿಂದ ನಾನು ನಿಮಗೆ ಸಹಾಯ ಮಾಡಿದ್ದೇನೆ. ಯಾರಿಗಾದರೂ ಸಹಾಯ ಮಾಡಲು ಯಾರೂ ಸ್ವಲ್ಪ ಹಣವನ್ನು ತೆಗೆದುಕೊಳ್ಳುವುದಿಲ್ಲ. ಆದರೆ ನನ್ನಿಂದಾಗಿ ನಿಮ್ಮ ಅಂಗಿ ಹರಿದಿದೆ, ಅದಕ್ಕಾಗಿ ಅದನ್ನು ತೆಗೆದುಕೊಳ್ಳಿ. ಅವರು ಹೇಳಿದರು, ಇಲ್ಲ, ನನ್ನ ತಾಯಿಯ ಕೈಯಲ್ಲಿ ಮಾಟವಿದೆ ಎಂದು ನಿಮಗೆ ತಿಳಿದಿಲ್ಲ. ಅವರು ಅದನ್ನು ತಮ್ಮ ಸೂಜಿ ಮತ್ತು ದಾರದಿಂದ 2 ನಿಮಿಷದಲ್ಲಿ ಸರಿಪಡಿಸುತ್ತಾರೆ. ಸರಿ, ನೀನೇಕೆ ಓದಲು ಹೋಗಬಾರದು? ನಾನು ಕೇಳಿದೆ. ಪುಟ್ಟ ಮಗುವಿನ ಮುಗ್ಧ ಮುಖವು ಕಳೆಗುಂದಿತು ಮತ್ತು ಅವನು ಹೇಳಿದನು, ನನಗೆ ಓದಬೇಕು, ಆದರೆ ತಾಯಿ ಒಬ್ಬರೇ ದಿನವಿಡೀ ದುಡಿಯುತ್ತಾರೆ. ಆದರೆ ಮನೆ ಸರಿಯಾಗಿ ನಡೆಯುತ್ತಿಲ್ಲ. ಆದ್ದರಿಂದ ನಾನು ಸಹ ತಾಯಿಯೊಂದಿಗೆ ಸ್ವಲ್ಪ ಕೆಲಸ ಮಾಡುತ್ತೇನೆ. ಇದರಿಂದ ನಾವು ಸರಿಯಾಗಿ ಓದುತ್ತೇವೆ. ಸಂಜೆ ನಾನು ತಿನ್ನುತ್ತೇನೆ. ಸರಿ, ನಾನು ಈಗ ಹೊರಡುತ್ತೇನೆ. ನಾನು ನಿಲ್ದಾಣವನ್ನು ತಲುಪಲಿದ್ದೇನೆ. ಆ ಪುಟ್ಟ ಮಗು ಏನನ್ನೂ ಹೇಳದೆ ಗಾಳಿಯಂತೆ ಮಾಯವಾಯಿತು. ನನ್ನಿಂದಾಗಿ ಆ ಬಡವ ಇಂದು ಮನೆಗೆ ಹಿಂದಿರುಗಲು ತಡವಾಗುತ್ತದೆ ಎಂದು ನಾನು ಯೋಚಿಸತೊಡಗಿದೆ. ಅವನ ತಾಯಿಗೂ ತುಂಬಾ ತೊಂದರೆಯಾಗುತ್ತದೆ. ಸ್ವಲ್ಪ ಸಮಯದ ಹಿಂದೆ 500 ರೂಪಾಯಿಗಾಗಿ ಅವನನ್ನು ತುಂಬಾ ಶಪಿಸುತ್ತಿರುವವನು ನಾನು. ನಾವು ದೊಡ್ಡವರಾದ ಮೇಲೆ ಬಾಲ್ಯದ ಪಾಠಗಳನ್ನು ಮರೆಯುತ್ತೇವೆ ನಿಜ. ನಾವು ಸಹ ನಮ್ಮ ಬಾಲ್ಯದಲ್ಲಿ ಜನರಿಗೆ ಸಹಾಯ ಮಾಡಬೇಕೆಂದು ಕಲಿತಿದ್ದೇವೆ.
ಆದರೆ ಆ ಬಾಲ್ಯದ ಪಾಠಗಳು ಎಲ್ಲಿಗೆ ಹೋಗುತ್ತವೆ ಎಂದು ಯಾರಿಗೆ ತಿಳಿದಿದೆ? ಸಂಸಾರ, ಊಟದ ಕೋಣೆಯಲ್ಲಿ ಬಾಲ್ಯವನ್ನೇ ಮರೆತ ಆ ಮಗು ಇಂದು ಅವರು ಖಂಡಿತವಾಗಿಯೂ ಜೀವನದಲ್ಲಿ ಪಾಠವನ್ನು ನೀಡಿದರು. ಇಂದು ನಮ್ಮ ದೇಶದಲ್ಲಿ ಬಾಲಕಾರ್ಮಿಕ ಪದ್ಧತಿಯ ವಿರುದ್ಧ ಅನೇಕ ಕಾನೂನುಗಳನ್ನು ಮಾಡಲಾಗಿದೆ. ಹಲವಾರು ಯೋಜನೆಗಳನ್ನು ಜಾರಿಗೊಳಿಸಲಾಗಿದೆ. ಆದರೆ ಈ ಮಗುವನ್ನು ನೋಡಿದ ನಂತರ ನೆಲದ ವಾಸ್ತವವೇ ಬೇರೆಯೇ ಎಂದು ಅನಿಸಿತು. ನಾವು ನಿಜವಾಗಿಯೂ ಈ ದಿಕ್ಕಿನಲ್ಲಿ ಕೆಲಸ ಮಾಡಬೇಕಾಗಿದೆ. ಇದರಿಂದ ಜೀವನೋಪಾಯದ ಹೊರೆ ಹೊತ್ತಿರುವ ಅವರಂತಹ ಮುಗ್ಧ ಜನರ ಬಾಲ್ಯವು ಅವರಿಗೆ ಮರಳುತ್ತದೆ. ಬಹುಶಃ ನಮ್ಮ ಕಡೆಯಿಂದ ಸ್ವಲ್ಪ ಪ್ರಯತ್ನ ಮಾಡಿದರೆ ಈ ದೇಶವು ಬಾಲಕಾರ್ಮಿಕ ಎಂಬ ದುಷ್ಟತನದಿಂದ ಶಾಶ್ವತವಾಗಿ ಮುಕ್ತಗೊಳ್ಳುತ್ತದೆ ಮತ್ತು ದೇಶದ ಭವಿಷ್ಯವು ನಿಜವಾಗಿಯೂ ಉಜ್ವಲವಾಗಿರುತ್ತದೆ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ.